Hello, welcome back to Manu Manju YouTube channel. ನಾನಿವತ್ತು ಹೇಳ್ಕೊಡ್ತಾ ಇರೋ ರೆಸಿಪಿ ಬಂದು ಹಾಗಲಕಾಯಿ ಗೊಜ್ಜು. ತುಂಬ ಜನಕ್ಕೆ ಹಾಗಲಕಾಯಿ ಅಂದರೆ ಇಷ್ಟನೇ ಆಗಲ್ಲ, ಆದರೆ ನಾನು ಹೇಳ್ಕೊಡೋ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಗಲಕಾಯಿನ ಸಣ್ಣ ಸಣ್ಣ ಪೀಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದರೊಳಗಡೆ ಇರೋ ಬೀಜನ ಹಾಕ್ಕೊಳ್ಬಾರ್ದು, ಬೀಜನ ತೆಗೆದು ಹಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಒಂದು ಬಾಣಲೆಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕಿ ಹಾಗಲಕಾಯಿ ಏನು ಹಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮೀಡಿಯಮ್ ಟು ಲೋ ಫ್ಲೇಮ್, ಇದೇ ಫ್ಲೇಮಲ್ಲೇ ಇಟ್ಟು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರು ಓಕೆ, ಅಥವಾ ಲೋ ಟು ಮೀಡಿಯಮ್ ಮಧ್ಯದಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರು ಓಕೆ. ಹೈ ಫ್ಲೇಮಲ್ಲಿ ಮಾತ್ರ ಇಟ್ಕೊಳ್ಬೇಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗುತ್ತೆ. ಇದು ನಾವು ಒಂದು ಥರ್ಟಿ ಮಿನಿಟ್ಸ್ ಆದರೂ ಫ್ರೈ ಮಾಡ್ಕೊಳ್ಬೇಕು. ಅದನ್ನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಕಹಿ ಅಂಶ ಹೋಗುತ್ತೆ. ಅದ್ರ ಜೊತೆಗೆ ನಾನು ಹಾಗಲಕಾಯಿ ಗೊಜ್ಜಿಗೆ ಏನು ಬೇಕೋ ಅದರದ್ದು ಮಸಾಲೆಗೆ ಕೂಡ ಇಲ್ಲಿ ಹುರ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಇಡಿ ಆಗುವಷ್ಟು ಕಡಲೆ ಬೀಜ ಹಾಕಿ ಹುರ್ಕೊತಾ ಇದ್ದೀನಿ. ಈ ಎರಡು ಅಟ್ ಎ ಟೈಮ್ ಎರಡೂ ನೋಡ್ಕೊಬೇಕು, ಯಾವ್ದು ಬಿಟ್ಟರು ಎರಡು ತಳ ಹತ್ತುತ್ತೆ. ಸೊ ಹಾಗಾಗಿ ಈ ಕಡೆ ಕಡಲೆ ಬೀಜ, ಆ ಕಡೆ ಹಾಗಲಕಾಯಿ ಎರಡೂ ಹುರ್ಕೋಬೇಕು. ಹಾಗಲಕಾಯಿ ಫ್ರೈ ಆಗಿ ತುಂಬ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ನಾವು ಪಲ್ಯ ರೆಡಿ ಮಾಡ್ಕೊಬೋದು. ಟೈಮ್ ತೊಗೊಳುತ್ತೆ, ಆದರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಇದು ರೆಸಿಪಿ. ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಗೊಜ್ಜು ಮಾತ್ರ, ಒಂದು ಚೂರು ಕಹಿ ಅನಿಸಲ್ಲ. ರೊಟ್ಟಿಗೆ ಚಪಾತಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಈ ಮೆಥಡ್ ಟ್ರೈ ಮಾಡಿ. ಬೇರೆ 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 ಥರ ಎಲ್ಲನೂ ಹಾಗಲಕಾಯಿ ಗೊಜ್ಜು ಮಾಡ್ತಾರೆ. ಹುಣಸೆಹಣ್ಣು ಹುಳಿ ಹಾಕಿ ಆ ಹುಳಿ ಕಹಿ ಅಂಶ ಎಲ್ಲ ತೆಗೆದು ಆಮೇಲೆ ಹಾಗಲಕಾಯಿ ಗೊಜ್ಜು ಮಾಡೋದು, ತುಂಬ ವೆರೈಟೀಸ್ ಆಫ್ ಹಾಗಲಕಾಯಿ ಗೊಜ್ಜು ಮಾಡ್ತಾರೆ. ಬಟ್ ಇದೊಂದು ಸರಿ ಟ್ರೈ ಮಾಡಿ, ಇದು ತುಂಬ ಕಷ್ಟ ಅನಿಸಲ್ಲ. ಹಾಗಲಕಾಯಿನ ಫ್ರೈ ಮಾಡೋದು ಬಿಟ್ಟರೆ ಇನ್ನೆಲ್ಲ ಈಸಿ ಮೆಥಡೇನೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಕಡಲೆ ಬೀಜನ ಫ್ರೈ ಮಾಡಾದಮೇಲೆ ಇದಕ್ಕೆ ನಾನು ಒಂದು ಕಾಲು ಭಾಗ ಅಶ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ. ಆ ಕೊಬ್ಬರಿನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಕೊಬ್ಬರಿ ಪೀಸಸ್ ಆಗಿ ಮಾಡಿ ಫ್ರೈ ಮಾಡ್ಕೊಳ್ಳೋದಾದ್ರೂ ಓಕೆ. ನಾನು ತುರಿದು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಕೊಬ್ಬರಿನೂ ಕೂಡ ಫ್ರೈ ಮಾಡ್ಕೊಳ್ಳೋಣ, ಅದರಲ್ಲಿರೋ ಆಯಿಲ್ ಅಂಶ ಎಲ್ಲ ಹೋಗೋ ಥರ. ನೋಡಿ, ಕೊಬ್ಬರಿ ಕೂಡ ಫ್ರೈ ಆಯಿತು. ಈಗ ಇದಕ್ಕೆ ನಾನು ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕಿ ಅದನ್ನು ಕೂಡ ಫ್ರೈ ಮಾಡಿ ಇಟ್ಕೊತೀನಿ. ಈ ಮೂರು ಆಯಿಲ್ ಬಿಡೋ ಐಟಮ್ಸ್ ಆಗಿರೋದ್ರಿಂದ ಹಾಗೆ ಏನಾದರೂ ನಾವು ಡ್ರೈ ಆಗಿ ಪೌಡ್ರು ಮಾಡಿದ್ವಿ ಅಂದರೆ ಪೂರ್ತಿ ಅಂಟ್ಕೊಂಡ್ಬಿಡುತ್ತೆ. ಫ್ರ ನೀಟಾಗಿ ನುಣ್ಣಗೂ ಆಗಲ್ಲ, ಫುಲ್ಲು ಆಯಿಲೆಲ್ಲ ಬಿಟ್ಟು ಅಂಟ್ಕೊಳುತ್ತೆ. ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಪೌಡರ್ ಕೂಡ ಆಗುತ್ತೆ. ಇದು ನಮಗೆ ಪೌಡರ್ ಕನ್ಸಿಸ್ಟೆನ್ಸಿಯಲ್ಲಿ ಬೇಕಾಗುತ್ತೆ.
ನೋಡಿ, ಎಳ್ಳನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಅದೇ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಆ ಕಡೆ ಹಾಗಲಕಾಯಿ ಕೂಡ ಕೈ ಆಡಿಸ್ತಾನೆ ಇರಬೇಕು, ಅದನ್ನು ಕೈ ಬಿಡಬಾರ್ದು. ಮೀಡಿಯಮ್ ಫ್ಲೇಮಲ್ಲೇ ಇದ್ರೇ ಬೆಟರು. ಹೈ ಫ್ಲೇಮಲ್ಲಿದ್ದರೆ ನಿಜವಾಗ್ಲೂ ತಳ ಹತ್ತುತ್ತೆ ಮತ್ತು ಹಾಗಲಕಾಯಿ ಬೇಗ ಕಪ್ಪಗಾಗುತ್ತೆ, ಬೆಂದಿರಲ್ಲ, ಅದು ಕಹಿ ಅಂಶ ಹೋಗಿರಲ್ಲ. ನಾವು ಎಷ್ಟು ಹೇಗೆ ಫ್ರೈ ಮಾಡ್ತೀವಿ ಅನ್ನೋದು ಕೂಡ ಮುಖ್ಯ ಹಾಗಲಕಾಯಿನ. ಇದನ್ನು ಕೂಲ್ ಆಗೋಕ್ಕೆ ಬಿಟ್ಟಿದ್ವಿ. ಈಗ ನೋಡಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಬಾರ್ದು, ಹಾಗೆ ಪೌಡರ್ ಮಾಡ್ಕೊಳ್ಬೇಕು. ನಾವು ಇದನ್ನು ಪೇಸ್ಟ್ ಮಾಡ್ಕೋಬಾರ್ದು, ಪೌಡರ್ ಮಾಡ್ಕೊಳ್ಬೇಕು. ನೋಡಿ ಈಗ ಹಾಗಲಕಾಯಿ ಆಗಿದೆ, ಇಷ್ಟು ಆಗಬೇಕು. ಇಷ್ಟಾದರೆ ಓಕೆ. ಇದನ್ನು ನಾವು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನಾನು ಎಣ್ಣೆ, ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಒಣಮೆಣ್ಸಿನ್ಕಾಯಿ, ಒಂದರಿಂದ ಎರಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಇಷ್ಟನ್ನು ಹಾಕಿದ್ದೀನಿ. ಇಷ್ಟು ಹಾಕಿ ನೀಟಾಗಿ ಏನು ಬೆಳ್ಳುಳ್ಳಿ ಏನಿದೆ ಅದು ನೀಟಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಕ್ಕೊಡಿ, ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ ನಾನು. ಇದಾದಮೇಲೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಹಾಗಲಕಾಯಿ ತಿಂತಾನೆ ಇರಲಿಲ್ಲ, ತುಂಬ ಕಹಿ ಇರುತ್ತೆ ಅಂತ. ಇವಾಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ, because ಹೆಲ್ತ್ಗೆ ಒಳ್ಳೇದಲ್ವಾ. ಇದಕ್ಕೀಗ ಒಂದು ಟೊಮೆಟೊ ಏನು ಹಚ್ಚಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಆಗಬೇಕು ಈರುಳ್ಳಿ ಮತ್ತು ಟೊಮೊಟೊ. ಇದಕ್ಕೆ ಒಂದು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಟೊಮೊಟೊ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಇಷ್ಟೊತ್ತು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಇದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನು ಹೇಳ್ಕೊಡೋ ಈ ಮೆಥಡನ್ನ ಫಾಲೋ ಮಾಡಿ. ಯಾರೂ ಹಾಗಲಕಾಯಿ ಗೊಜ್ಜನ್ನ ಬೇಡ ಅಂತ ಹೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಲಕಾಯಿ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಆದಾಗ ಈಗ ನಾವು ಒಂದು ಅರ್ಧ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನಾನು ಆವಾಗಲೇ ನೆನೆ ಹಾಕಿಟ್ಟಿದ್ದೆ, ಅದ್ರ ರಸನ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ರಸ ಕಂಪಲ್ಸರಿ. ಉಪ್ಪು, ಹುಳಿ, ಖಾರ ಎಷ್ಟು ಚೆನ್ನಾಗಿ ಬೀಳುತ್ತೋ ಅಷ್ಟು ಚೆನ್ನಾಗಿ ಹಾಗಲಕಾಯಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ. ಉಪ್ಪು, ಹುಳಿ ಮತ್ತು ಖಾರ ಮತ್ತು ಸ್ವೀಟು, ಬೆಲ್ಲ ಕೂಡ ಹಾಕಬೇಕು. ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಬೇಕು ಬೆಲ್ಲ. ಇದಿಷ್ಟೂ ಚೆನ್ನಾಗಿ ಬೀಳಬೇಕು, ಆವಾಗ ಮಾತ್ರ ಹಾಗಲಕಾಯಿ ಗೊಜ್ಜು. ಅದು ಕಹಿ ಅಂಶ ಇರೋದ್ರಿಂದ ನಾವು ಇದನ್ನು ಚೆನ್ನಾಗಿ ಹಾಕಬೇಕು. ಹುಳಿ ನಿಮಗೆ ಜಾಸ್ತಿ ಅನ್ನಿಸ್ತಾ ಇರ್ಬೋದು, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹುಳಿ ಹಾಕಿದ್ರೇ ಇದಕ್ಕೆ ಒಂದು ಟೇಸ್ಟ್ ಬರೋದು. ಹುಣಸೆಹಣ್ಣು ಹುಳಿ ಹಾಕಿದ್ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾರ್ಮಲಾಗಿ ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ.
ನಿಮ್ಮ ಮನೇಲಿ ನೀವು ಹೇಗೆ ಯೂಸ್ ಮಾಡ್ತೀರೋ ಖಾರ ಮತ್ತು ಸಾಂಬಾರು ಪೌಡರು ಆ ರೀತಿ ನೀವು ಹಾಕ್ಕೊಳ್ಳಿ. ನಾನು ರೆಗ್ಯುಲರಾಗಿ ಒಂದು ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ ಯೂಸ್ ಮಾಡೋದ್ರಿಂದ ನಾನು ಅದೇ ಮೆಥಡಲ್ಲೇ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಿಮಗೆ ಗೊಜ್ಜು ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಹೇಗೆ ಬೇಕೋ ಅಷ್ಟು ನೀರು, ನಾನು ಒಂದು ಅರ್ಧ ಲೋಟದಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ನೀರು ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಿಮಗೆ ಉಪ್ಪು ಆವಾಗಲೇ ಕೂಡ ಟೊಮೊಟೊಗೆ ಹಾಕಿರ್ತೀವಿ. ಈಗ ನಿಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವೀಟ್ ಏನು ಅಷ್ಟಾಗಿ ಸಿಗಲ್ಲ ಟೇಸ್ಟಲ್ಲಿ, ಒಂದು ಸ್ಪೂನ್ ಅಷ್ಟೇ ಆ್ಯಡ್ ಮಾಡಿರೋದ್ರಿಂದ ಸ್ವೀಟ್ ಸ್ವೀಟು ಒಂದು ಸಲ, ಖಾರನೂ ಒಂದು ಸಲ, ಕಹಿನೂ ಒಂದು ಸಲ, ಮೈಲ್ಡಾಗಿ ಎಲ್ಲ ನೀಟಾಗಿ ಕರೆಕ್ಟಾಗಿರುತ್ತೆ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದನ್ನು ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಕುದಿಯೋಕ್ಕೆ ಬಿಟ್ಟು ಹಾಗೆ ಇರಬಾರ್ದು, ಮಧ್ಯೆ ಮಧ್ಯೆ ಸ್ವಲ್ಪ ಒಂದೊಂದು ಸರಿ ಎತ್ತಿ ಕೈ ಆಡಿಸ್ತಾ ಇರಬೇಕು. ಇದು ಚೆನ್ನಾಗಿ ಕುದ್ದು ಇನ್ನೇನು ಗೊಜ್ಜು ರೆಡಿ ಆಯಿತು ಅನ್ನೋವಾಗ ಕೊನೆಯಲ್ಲಿ ನಾವು ಏನು ಪೌಡರ್ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಪೌಡರ್ನ ಹಾಕ್ಕೊಳ್ಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ರೆಸಿಪಿ. ನಾನು ಇದಕ್ಕೆ ಯಾವಾಗಲೂ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿನೇ ಮಾಡೋದು. ಅಕ್ಕಿ ರೊಟ್ಟಿ ಅಂತೂ ನಮ್ಮ ಮನೇಲಿ ರೊಟ್ಟಿ ಯಾವಾಗಲೂ ಮಾಡ್ತಾಯಿರ್ತೀವಿ. ಅದರಲ್ಲೂ ಹಾಗಲಕಾಯಿ ಗೊಜ್ಜು ಅಂದರೆ ರೊಟ್ಟಿನೇ, ಚಪಾತಿಗೆ ನಮ್ಮ ಮನೇಲಿ ಅಷ್ಟಾಗಿ ಇಷ್ಟಪಡಲ್ಲ. ನೋಡಿ, ನಾನಿವಾಗ ಏನು ಪೌಡರ್ ರೆಡಿ ಮಾಡಿಟ್ಕೊಂಡಿದ್ದೆ ಆ ಪೌಡರ್ನ ಪೂರ್ತಿಯಾಗಿ ಹಾಕ್ಕೊತಾ ಇದ್ದೀನಿ. ಪೂರ್ತಿ ಪೌಡರ್ನ ಹಾಕ್ಕೊಳ್ಳಿ. ಒಂದೆರಡು ಒಂದು ನಾಲ್ಕು ಸ್ಪೂನಷ್ಟು ಪೌಡ್ರ್ ಆಗಿರುತ್ತೆ ಅದು. ಇವಾಗಲೇ ಅದು ಗ್ರೇವಿ ಗಟ್ಟಿಯಾಗೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಹಾಕಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಮಾಡಿಕೊಂಡ್ರೆ ಮುಗೀತು, ಗೊಜ್ಜು ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ರೆಸಿಪಿ ಕೂಡ. ಹಾಗಲಕಾಯಿ ಯಾರ್ಯಾರು ತಿನ್ನಲ್ಲ, ಯಾರ್ಯಾರು ಇಷ್ಟಪಡಲ್ವೋ ಅಷ್ಟೇ ಇದು ಹೆಲ್ತಿಗೆ ಒಳ್ಳೆಯದು ಕೂಡ. ಆಯಿತು, ಒಂದು ಸರಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so. ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ಬರ್ತೀನಿ. Thank you, bye, take care.